ಕಡೂರ್ ಹತ್ರ ಹೆಗ್ಟಿಪುರ ಅಂತೇಳಿ. ಇವು ಈ ಸಾಮಾನ್ಯವಾಗಿ ಎಲ್ಲ ಬಂದು ಹುಷಾರಾಗುತ್ತಾ ಲೇಟ್ ಆಗುತ್ತಾ ಅನ್ನೋ ಬದಲು ಇವ್ರು ಯಾವತ್ತೇ ಬಂದು ಪುಣ್ಯಾತ್ಮರು ಟೀ ಲೋಟದ್ದು ಇಲ್ಲಾಂದ್ರೆ ಊಟ ತಟ್ಟೆ ತಂದು ಕೊಡ್ತಾರೆ. ಹೆಗ್ಟಿಪುರದ ಒಂದು ಫ್ಯಾಕ್ಟ್ರಿ ಮಾಡ್ಕೊಂಡ ಅಂತಾರೆ ಮಣ್ಣರು. ಅದೇನಂತ ಅಡ್ರೆಸ್ ಹೇಳ್ತಾರೆ ಅಂತ ಬಮ್ಮಲ್ಲಿ ಅಡ್ರೆಸ್ ಹೇಳ್ತಾರೆ. ಯಾರಿಗಾರ ಅವಶ್ಯಕತೆ ಇದ್ದರು ಅಲ್ಲಿಗೆ ಫೋನ್ ನಂಬರ್ ಕೊಡ್ತಾರೆ. ಅವಶ್ಯಕತೆ ಇದ್ದರು ನಿಮಗೆ ಹೆಚ್ಚು ಕಡಿಮೆ ಮಾಡಿ ನಿಮ್ಮ ಮನೆ ಬೇಕು ಬೇಕಾದ್ರೆ ತಂದ್ಕೊಡೋಕೆ ಸಿದ್ಧವಾಗಿದ್ದಾರೆ. ಒಂದ್ಸರಿ ನಂಬರ ಹೇಳ್ತಾರೆ, ಫೋನ್ ನಂಬರ, ಹಂಗೆ ಅಡ್ರೆಸ್ ಹೇಳ್ತಾರೆ. ಹೇಳ್ಕೊಡ.
ಕಡೂರು ತಾಲೂಕು, ಹೆಗ್ಟಿಪುರ, ಹೆಗ್ಟಿ ಹೋಬಳಿ. ಫೋನ್ ನಂಬರು 9241079060. ನನ್ನ ಹೆಸರು ಮನುಕುಮಾರ್ ಅಂತೇಳಿ.
ಇನ್ನೊಂದ್ಸರಿ. ಮನುಕುಮಾರ್, ಮೆಲ್ಲ ಕೇಳು ಇನ್ನೊಂದ್ಸರಿ.
9241079060.
ಹೇಳಿ ಸರಿ ತಂಬ. ಮನುಕುಮಾರ್, ಚೆನ್ನಾಗಿ ವ್ಯಾಪಾರ ಕಣಯ್ಯ. ಭಾಳ ಸಂತೋಷ. ಯಾಕೆ ಬರೋಕೆ ಬರಲ್ಲ ಯಾವತ್ತು ನೀವು. ನೀವು ಅದು ಕೊಡಿಲ್ಲ, ಒಂದು ಎರಡು ಸಾರಿ ಕೊಡೋಣ ಅಲ್ವಾ? ಇದೇ ತುತ್ತಿ ಅಮ್ಮ ಕೊಟ್ಬಿಡು. ಮನೇಲಿದ್ರೆ ಮನೆ ಕೊಟ್ಬಿಡ್ಕೊಂಡ ನೀನು ಜೊತೆಗೆ ನೀನೇ ಹೆಸರೇನಪ್ಪ? ದಿವಾಕರ್. ದೇವ್ರು ಯಾವತ್ತೂ ನಿಮ್ಗೆ ಹೆಚ್ಚು ಆಯ ಸಾರಿ ಕೊಡ್ಲಪ್ಪ. ಯಾಕಂದ್ರೆ ನಿಮ್ಮ ಮನ್ಸು ಚೆನ್ನಾಗಿದೆ ಕಣ್ರಯ್ಯ. ಹಾಂ, ಭಾಳ ಖುಷಿ ಆಗುತ್ತೆ. ಒಂದ್ಸಲ ಜ್ವರ ಒಂದು ಕ್ಲಾಸ್ ಹಾಕ್ಬಿಡಿ. ಮನುಕುಮಾರ್, ಕಾಲ್ ಬರುತ್ತೆ ನೋಡ್ಕೊಂಡು ಜನ ಮೇಂಟೈನ್ ಮಾಡ್ಕೊ. ಈಗ ಲೈವಲ್ಲಿ ಹೋಗ್ತಾ ಇರ್ತಲ್ಲ.